ಸರ್, ಕರ್ನಾಟಕದ ಎಂಪಿಗಳು ಕರ್ನಾಟಕ ಆಗಿರೋ ಅನ್ಯಾಯನ ಪ್ರತಿಭಟಿಸದೆ ಕರ್ನಾಟಕ ಒಂದು ಕರಪ್ಟ್ ಸ್ಟೇಟ್ ಅಂತ, ಟೈಂಟೆಡ್ ಸ್ಟೇಟ್ ಅಂತ ಅಂದ್ಬಿಟ್ಟು ಪ್ರೊಜೆಕ್ಟ್ ಮಾಡ್ತಾ ಇದಾರಲ್ಲ ಸರ್ ಬಿಜೆಪಿ ಎಂಪಿಸು.
ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟಿಸಬೇಕು. ಏನು ಅನ್ಯಾಯ ಆಗಿದೆ ಅದು ಮಾಡಬೇಕು. ಕರ್ನಾಟಕ ಕರಪ್ಟ್ ಸ್ಟೇಟ್ ಅಂತ ಅವರು ಟೈಂಟ್ ಮಾಡೋಕ್ಕೆ ಕರಪ್ಟ್ ಅಲ್ವೇ ಅಲ್ಲ ಕರ್ನಾಟಕ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ಕರಪ್ಷನ್ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಅವ್ರ ಕಾಲದಲ್ಲೇ.
ಸೊ ನಮ್ಮ ಸರ್ಕಾರದಲ್ಲಿ ಕರಪ್ಷನ್ನು ಪೂರ ಒಟ್ಟೋಗಿದೆ ಅಂತ ಹೇಳಿದ್ರೆ ಕಡಿಮೆ ಆಗ್ತಾ ಇದೆ.
ಸರ್, ಇನ್ವೆಸ್ಟರ್ಸೇ ಬಂದು ಬರಕ್ಕೆ ಹೆದರ್ತಾ ಇದ್ದಾರೆ ಅನ್ನೋಂಥ ನಿರ್ಮಲಾ ಸೀತಾರಾಮನ್ ಮಾತು ನಮ್ಮ ರಾಜ್ಯಕ್ಕೆ ವಾಸ್ತವವಾಗಿ ಎಷ್ಟು ಮಟ್ಟಿಗೆ ಇದೆ ಸರ್? ಎಷ್ಟು ಮಟ್ಟಿಗೆ ನಮ್ಮಲ್ಲಿ ಜಾಸ್ತಿ ಆಗಿದೆ?
ಈಗ ಅದೆಲ್ಲ ಡೀಟೇಲಾಗಿ ಹೇಳ್ತೀನಿ ಅಂಕಿಅಂಶಗಳ ಮೂಲಕ. ನಾನು I will ask MB. Patil and Priyank Kharge to give detailed statement.
Priyank.
Sir, 3ನೇ ತಾರೀಕಿನ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬೆಂಗಳೂರಿಂದ ಮೈಸೂರಿಗೆ ಅಂತೇಳಿ.
ಯಾಕೆ ಅಂತಂದರೆ ಮಾಡಲಿ ಪಾಪ, ನಾವು ಮಾಡ್ತೀವಿ. ನಾವು politically we will also oppose, I mean face it.
ಯಾರು ಮುಂದಾಳತ್ವ ತಗೋತಾರೆ ಸರ್?
ಏನಂತ ಮಾಡ್ತಾರೆ?
ಅದೇ ಈಗ
ವಾಲ್ಮೀಕಿ ಹಗರಣ, ಮುಡಾ ಹಗರಣನ ಖಂಡಿಸಿ ನಾವು ಬೆಂಗಳೂರಿಂದ ಮಾಡ್ತೇವೆ ಅಂತ ಪಾದಯಾತ್ರೆ ಘೋಷಣೆ ಮಾಡಿದ್ದಾರೆ.
ಏನು ವಾಲ್ಮೀಕಿ ಹಗರಣದಲ್ಲಿ, ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ ಏನು ವಾಲ್ಮೀಕಿ ಹಗರಣದಲ್ಲಿ ಏನಂತ ಇದೆ? ನಾವು ಹೇಳಿದ್ದೀವಿ ಹಗರಣ ಆಗಿರೋದು ನಿಜ, ಬಟ್ not 187 ಕೋಟಿ 33 ಲಕ್ಷ ಅಲ್ಲ, 84 ಕೋಟಿ 63 ಲಕ್ಷ ಹಗರಣ ಆಗಿದೆ ಅನ್ನೋದು ನಿಜ. ಬಟ್ ಯಾರು ಮಾಡಿದ್ದಾರೆ ಅನ್ನೋದು ನಾನು ಕೂಡಲೇ SIT ಮಾಡಿ ತನಿಖೆ ನಡೀತಾ ಇದೆ. ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. CBI ಮತ್ತು ED ಎಲ್ಲ ತನಿಖೆ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಡಿ ಕೆ ಶಿವಕುಮಾರ್
ಸರ್, ಬಿಜೆಪಿಯ ಕೆಲವರು ಹೇಳ್ತಾ ಇದ್ದಾರೆ.
ಅವರು ರಿಪ್ಲೈ ಕೊಡುವಾಗ ಅಯೋಗ್ಯ ಅಧಿಕಾರಿಗಳು ಯಾರೋ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅಂತ ಅಯೋಗ್ಯರನ್ನ ಸರ್ಕಾರ ಯಾಕೆ ಇಟ್ಕೊಂಡಿದೆ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಸರ್.
ಅವ್ರ ಕಾಲದಲ್ಲಿ ಭ್ರಷ್ಟಾಚಾರ ನಡೆದಿಲ್ವ BJP ಕಾಲದಲ್ಲಿ? ನಾನು ಅದಕ್ಕೆ 21 ಹಗರಣಗಳನ್ನು ಪಟ್ಟಿ ಮಾಡಿ ಹೇಳಿದೆ ನಾನು.
ಆದ್ರೆ ನೀವು ಯಾಕೆ ಸರ್ ಎನ್ಕ್ವೈರಿ ಮಾಡಿಸ್ಲಿಲ್ಲ?
ಅವ್ರೇನೇನಾಗ
1.5 ವರ್ಷ ಆಯ್ತು ನೀವು ಬಂದು ಅಂತ ಕರಪ್ಟ್ ಕೇಸಸ್ ಹೆಂಗ್ ಸರ್ ಕೇಸ್?
ನನ್ನ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ, ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ.
ಹಾಂ ಸರ್.
ನಾನು ಹೇಳಿದ್ದೀನಿ ಅವ್ರನ್ನ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ.